ನನ್ನ ತಂದೆ ರಾಜಕೀಯ ಸಂಧ್ಯಾಕಾಲದಲ್ಲಿ ಇದ್ದಾರೆ, ಅವರಿಗೆ ಉತ್ತರಾಧಿಕಾರಿಯಾಗಿ ಸತೀಶ್ ಜಾರಕಿಹೊಳಿ ಅವರು ಇರ್ತಾರೆ ಅನ್ನುವ ಅರ್ಥದ ಮಾತನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಆಡಿದರು. ಅದಾದ ನಂತರದಲ್ಲಿ ಕಾಂಗ್ರೆಸ್ನಲ್ಲಿ, ಅದರಲ್ಲೂ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲೇ ದೊಡ್ಡ ಮಟ್ಟದ ಚಟುವಟಿಕೆಗಳು ನಡೀತಾ ಇವೆ. ಸಿದ್ದರಾಮಯ್ಯ ಅವರ ಜೊತೆಯಲ್ಲೇ ಗುರುತಿಸಿಕೊಳ್ತಾ ಬಂದಿರುವವರ ಪೈಕಿ ಸತೀಶ್ ಜಾರಕಿಹೊಳಿಯವರು ಕೂಡ ಮುಖ್ಯರು. ಅದೇ ರೀತಿಯಲ್ಲಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ಕೂಡ ಮುಖ್ಯರು. ಸಿದ್ದರಾಮಯ್ಯ ಜನತಾ ಪರಿವಾರದಲ್ಲಿ ಇದ್ದಾಗಿನಿಂದ ಅವರು ಕಾಂಗ್ರೆಸ್ಗೆ ಹೋದ ನಂತರದಲ್ಲೂ ಅವರನ್ನೇ ಹಿಂಬಾಲಿಸಿಕೊಂಡು ಹೋಗಿರುವಂತಹ ನಾಯಕರು ಇವರು. ಸತೀಶ್ ಜಾರಕಿಹೊಳಿ ಅವರು ವಾಲ್ಮೀಕಿ ಸಮುದಾಯದ ಮುಖಂಡರಾದರೆ, ಮಹದೇವಪ್ಪ ಅವರು ದಲಿತ ಸಮುದಾಯದ ಮುಖಂಡರು. ಈ ಇಬ್ಬರೂ ಅಹಿಂದ ನಾಯಕ ಸಿದ್ದರಾಮಯ್ಯ ಅವರ ಜೊತೆಯಲ್ಲೇ ರಾಜಕಾರಣವನ್ನು ಮಾಡಿಕೊಳ್ತಾ ಬಂದಂಥವರು. ರಾಜಕೀಯ ಸೀನಿಯಾರಿಟಿಯಲ್ಲಿ ಈ ಇಬ್ಬರೂ ಕೂಡ ಸಿದ್ದರಾಮಯ್ಯ ಅವರಿಗೆ ಅಷ್ಟೇ ಆಪ್ತರು ಮತ್ತು ಅಷ್ಟೇ ಹತ್ತಿರದಲ್ಲಿ ಇರುವಂಥವರು. ಹೀಗಿರುವಾಗ ಡಾಕ್ಟರ್ ಯತೀಂದ್ರ ಅವರು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಯಾಗಿ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನು ಹೇಳಿದ್ದೇ ತಡ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರಲ್ಲಿ ಒಂದು ರೀತಿಯ ತಲ್ಲಣವನ್ನು ಎಬ್ಬಿಸಿದೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂತಂದರೆ, ವರುಣಾ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರು ಗೆದ್ದು ಬರ್ತಾರೆ. ಅದಕ್ಕೆ ಹೊಂದಿಕೊಂಡಂತೆಯೇ ಇರುವಂತಹ ಟಿ ನರಸೀಪುರ ಮೀಸಲು ಕ್ಷೇತ್ರದಿಂದ ಮಹದೇವಪ್ಪ ಅವರು ಗೆದ್ದು ಬರ್ತಾರೆ. ಈ ಎರಡೂ ಕ್ಷೇತ್ರಗಳಲ್ಲೂ ಈ ಇಬ್ಬರು ನಾಯಕರುಗಳ ಸಮುದಾಯದ ಹಾಗೂ ಅವರ ವರ್ಚಸ್ಸಿನ ಮತಗಳ ಪ್ರಭಾವ ಇದ್ದೇ ಇರ್ತದೆ. ಅದರಲ್ಲೂ ಸಿದ್ದರಾಮಯ್ಯ ಅವರ ಪ್ರಭಾವ ಹೆಚ್ಚೇ ಇರ್ತದೆ. ಮೈಸೂರು ಜಿಲ್ಲಾ ರಾಜಕೀಯದಲ್ಲೂ ಕೂಡ ಇವರಿಬ್ಬರು ಒಂದೇ ಅನ್ನೋ ರೀತಿಯಲ್ಲಿ ರಾಜಕಾರಣವನ್ನು ಮಾಡಿಕೊಳ್ತಾ ಬಂದಂಥವರು. ಈಗ ಇದ್ದಕ್ಕಿದ್ದಾಗೇ ಯತೀಂದ್ರ ಅವರು ಸತೀಶ್ ಜಾರಕಿಹೊಳಿ ಅವರನ್ನು ತನ್ನ ತಂದೆ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಅನ್ನುವಂತಹ ಮಾತನ್ನು ಹೇಳಿರುವಂಥದ್ದು ಸಹಜವಾಗಿಯೇ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರನ್ನು ಕುದಿಯುವಂತೆ ಮಾಡಿದೆ. ಯಾಕೆಂತಂದರೆ ಸಿದ್ದರಾಮಯ್ಯ ಅವರ ಜೊತೆ ಜೊತೆಯಲ್ಲೇ ಮೈಸೂರು ಭಾಗದ ರಾಜಕಾರಣದಲ್ಲಿ ತೊಡಗಿಸಿಕೊಂಡು ಬಂದಂಥವರು ಮಹದೇವಪ್ಪ ಅವರು. ಧರ್ಮಸಿಂಗ್ ನೇತೃತ್ವದ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಅವರು ಅಹಿಂದ ಸಮಾವೇಶವನ್ನು ನಡೆಸೋದಕ್ಕೆ ಹೊರಟ ಸಂದರ್ಭದಲ್ಲಿ ಅದಕ್ಕೆ ಮುಂಚೂಣಿಯಲ್ಲಿ ನಿಂತಿದ್ದಂಥವರು ಎಚ್.ಸಿ. ಮಹದೇವಪ್ಪ. ಅದೇ ರೀತಿಯಲ್ಲಿ ಸಿದ್ದರಾಮಯ್ಯ ಅವರನ್ನು ಮೂಲೆಗುಂಪು ಮಾಡಬೇಕು ಅನ್ನುವ ಒಂದು ಅಸ್ತ್ರದ ಅಂಗವಾಗಿ ಜನತಾದಳದ ಮುಖಂಡರುಗಳು ಎಚ್.ಸಿ. ಮಹದೇವಪ್ಪ ಅವರನ್ನು ಮನವೊಲಿಸಿಕೊಂಡು ಜನತಾದಳದಲ್ಲೇ ಉಳಿಸಿಕೊಳ್ಳುವಂತಹ ಸರ್ವ ರೀತಿಯ ಪ್ರಯತ್ನವನ್ನು ಕೂಡ ಮಾಡಿದರು.
ಆದರೆ ಮಹದೇವಪ್ಪ ಅದಕ್ಕೆ ಒಪ್ಪಲಿಲ್ಲ. ಸಿದ್ದರಾಮಯ್ಯ ಅವರನ್ನು ಹಿಂಬಾಲಿಸಿಕೊಂಡು ಹೋದರು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದ ಮೊದಲ ಅವಧಿಯಲ್ಲಿ ಎಚ್.ಸಿ. ಮಹದೇವಪ್ಪ ಕೂಡ ಮಂತ್ರಿ ಆಗಿದ್ದರು. ಆಗ ಅವರಿಬ್ಬರ ಗೆಳೆತನ ಮತ್ತು ನಿಕಟತೆಗೆ ಯಾವುದೇ ರೀತಿಯ ಕುಂದು ಬಂದಿರಲಿಲ್ಲ. ಆದರೆ ಅದೇನಾಯಿತೋ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯ ಅವರ ಮೊದಲ ಮುಖ್ಯಮಂತ್ರಿ ಅವಧಿಯ ಕೊನೆ ಗಳಿಗೆ ಬರ್ತಾ ಇದ್ದಂತೆಯೇ ಎಚ್.ಸಿ. ಮಹದೇವಪ್ಪ ಮತ್ತು ಸಿದ್ದರಾಮಯ್ಯ ಅವರ ನಡುವೆ ಬಿರುಕು ಉಂಟಾಗ್ಬಿಡ್ತು. ಆ ಮನಸ್ತಾಪ ಎಷ್ಟರ ಮಟ್ಟಿಗೆ ಹೋಯಿತು ಅಂತಂದರೆ, ನಂತರ ನಡೆದ ಚುನಾವಣೆಯಲ್ಲಿ ಎಚ್.ಸಿ. ಮಹದೇವಪ್ಪ ಸೋಲನ್ನು ಅನುಭವಿಸಿ ಮನೆಯಲ್ಲೇ ಕೂರುವಂತಾಯಿತು. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ಮೂಡಿದ್ದ ವಿರಸಕ್ಕೆ ನಾಂದಿಯನ್ನು ಹಾಡಲಾಯಿತು. ಮತ್ತು ಇವರಿಬ್ಬರು ಜೊತೆಯಾದರು. ಮಹದೇವಪ್ಪ ಗೆದ್ದು ಬಂದು ಮಂತ್ರಿ ಕೂಡ ಆದರು. ಆದರೆ ಈ ಮಂತ್ರಿ ಸ್ಥಾನವನ್ನು ಕೊಡುವಂತಹ ಸಂದರ್ಭದಲ್ಲಿ ಮಹದೇವಪ್ಪ ಅವರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಸಿದ್ದರಾಮಯ್ಯ ಕೊಡಲಿಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಾನೇ ಇದ್ವು. ಆದರೆ ಮಹದೇವಪ್ಪ ಅದನ್ನು ದೊಡ್ಡ ವಿಷಯವಾಗಿ ಪರಿಗಣಿಸಲೇ ಇಲ್ಲ. ಕೊಟ್ಟಿರುವ ಸಮಾಜ ಕಲ್ಯಾಣ ಇಲಾಖೆಯನ್ನೇ ನಿಭಾಯಿಸ್ತಾ ಹೋದರು. ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿಯೂ ಕೂಡ ಎಚ್.ಸಿ. ಮಹದೇವಪ್ಪ ಕಾರ್ಯವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಆಡಳಿತ ವ್ಯವಸ್ಥೆಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲೇ ಕೈಯಾಡಿಸ್ತಾ ಇದ್ದಾರೆ ಅನ್ನುವ ಆರೋಪಗಳು ಆಗಾಗ್ಗೆ ವಿರೋಧ ಪಕ್ಷಗಳಿಂದ ಕೇಳಿ ಬರ್ತಾನೆ ಇವೆ. ಆದರೆ ಮೇಲ್ನೋಟಕ್ಕೆ ಮಹದೇವಪ್ಪ ಅದನ್ನೆಲ್ಲ ತಳ್ಳಿ ಹಾಕ್ತಾ ಇದ್ರೂ ಕೂಡ ಒಳಗೊಳಗೆ ಯತೀಂದ್ರ ಅವರು ಮೈಸೂರು ಜಿಲ್ಲೆಯ ಆಡಳಿತ ವ್ಯವಸ್ಥೆಗೂ ಸಂಬಂಧಿಸಿದಂತೆ ಮಧ್ಯಪ್ರವೇಶ ಮಾಡ್ತಾ ಇದ್ದಾರೆ ಅನ್ನುವ ಒಳ ಅಸಮಾಧಾನಗಳನ್ನು ಇಟ್ಕೊಂಡೇ ಇದ್ದರು. ಇದೆಲ್ಲಕ್ಕೂ ಮುಕುಟಮಣಿಯಂತೆ ಈಗ ಯತೀಂದ್ರ ಅವರು ಸತೀಶ್ ಜಾರಕಿಹೊಳಿ ಹೆಸರನ್ನು ಹೇಳಿರುವುದರಿಂದ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಯಾಗಿ ತನ್ನನ್ನು ಕೂಡ ಹೆಸರಿಸಬಹುದಾಗಿತ್ತು ಅನ್ನುವ ಅಸಮಾಧಾನವನ್ನು ಒಳಗೊಳಗೆ ಹೊಂದಿರುವಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಈಗ ನಿಧಾನವಾಗಿ ಸಿದ್ದರಾಮಯ್ಯ ಅವರ ವಿರುದ್ಧ ತಿರುಗಿ ಬೀಳುವಂತಹ ಅಥವಾ ವಿರಸವನ್ನು ಹೆಚ್ಚಿಸಿಕೊಳ್ಳುವಂತಹ ಲಕ್ಷಣಗಳು ಗೋಚರ ಆಗ್ತಾ ಇವೆ. ಮೊದಲೆಲ್ಲ ಸಿದ್ದರಾಮಯ್ಯ ಅವರನ್ನಾಗಲಿ ಅಥವಾ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರನ್ನಾಗಲಿ ದೊಡ್ಡ ಮಟ್ಟದಲ್ಲೇ ಸಮರ್ಥನೆ ಮಾಡಿಕೊಳ್ತಾ ಇದ್ದಂತಹ ಸಚಿವ ಮಹದೇವಪ್ಪ ಅವರು ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಅನ್ನುವ ಮಾತನ್ನು ಯತೀಂದ್ರ ಹೇಳಿದ ನಂತರದಲ್ಲಿ ತಮ್ಮ ಹೇಳಿಕೆಗಳಲ್ಲಿ, ನಡವಳಿಕೆಗಳಲ್ಲಿ ತೀವ್ರ ಬದಲಾವಣೆಗಳನ್ನು ಮಾಡಿಕೊಳ್ತಾ ಬರ್ತಾ ಇರುವಂಥದ್ದನ್ನು ಗುರುತಿಸ್ಬೋದಾಗಿದೆ. ಪಕ್ಷಕ್ಕೆ ಯಾರೂ ಕೂಡ ಅನಿವಾರ್ಯ ಅಲ್ಲ, ವ್ಯಕ್ತಿ ಪೂಜೆ ಮಾಡುವಂಥದ್ದು ಸರಿಯಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇರುವಂತಹ ಮಹದೇವಪ್ಪ ಇದನ್ನು ಅಪರೋಕ್ಷವಾಗಿ ಸಿದ್ದರಾಮಯ್ಯ ಅವರಿಗೇ ಹೇಳ್ತಾ ಇರುವಂತಹ ಮಾತುಗಳು ಅನ್ನೋದರಲ್ಲಿ ಯಾವ ಅನುಮಾನಗಳೂ ಇಲ್ಲ. ಅದರ ಮುಂದುವರಿದ ಭಾಗವಾಗಿಯೇ SC STಗಳಿಗೆ ಮಾತ್ರವೇ ವೆಚ್ಚ ಮಾಡಬೇಕಾದಂತಹ ಹಣದ ವಿಚಾರದಲ್ಲಿ ಸಚಿವ ಸಂಪುಟದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎದುರಿನಲ್ಲೇ ಇಂಧನ ಸಚಿವ ಜಾರ್ಜ್ ಅವರ ವಿರುದ್ಧ ಕೂಗಾಡಿದ್ದಾರೆ ಅನ್ನುವಂಥದ್ದು ಕೂಡ ಮುಖ್ಯಮಂತ್ರಿ ಮತ್ತು ಮಹದೇವಪ್ಪ ಅವರ ನಡುವೆ ವಿರಸ ಹೆಚ್ಚುತ್ತಾ ಇರುವುದರ ದ್ಯೋತಕವೇ ಆಗಿದೆ ಅನ್ನುವ ವಿಶ್ಲೇಷಣೆಗಳನ್ನು ರಾಜಕೀಯ ಪಡಸಾಲೆಯಲ್ಲಿ ಕಾಣಬಹುದಾಗಿದೆ. ಸೈದ್ಧಾಂತಿಕವಾಗಿ ಆಗಲಿ, ಸಂಘಟನಾತ್ಮಕವಾಗಿ ಆಗಲಿ, ಸಿದ್ದರಾಮಯ್ಯ ಪರವಾಗಿ ನಿಲ್ಲುವುದರಲ್ಲೇ ಆಗಿರಲಿ, ಸತೀಶ್ ಜಾರಕಿಹೊಳಿ ಅವರಿಗಿಂತ ನಾನೇನು ಕಡಿಮೆ ಇಲ್ಲ. ಸಿದ್ದರಾಮಯ್ಯ ಅವರ ಜೊತೆಯಲ್ಲೇ ಲಾಗಾಯತಿನಿಂದಲೂ ರಾಜಕೀಯ ಮಾಡಿಕೊಂಡು ಬಂದಿರುವಂಥ ನನ್ನನ್ನು ಮೂಲೆಗೆ ತಳ್ಳುವ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಹೆಸರನ್ನು ಯತೀಂದ್ರ ಸಿದ್ದರಾಮಯ್ಯ ಹೇಳಿರುವಂಥದ್ದು ಮಹದೇವಪ್ಪ ಅವರನ್ನು ಕೆರಳಿಸಿದೆ. ಇವರು ಅಸಮಾಧಾನವನ್ನು ಹೊಂದಿರುವುದರಿಂದಲೇ ಮೊದಲೆಲ್ಲ ಸಿದ್ದರಾಮಯ್ಯ ಬದಲಾವಣೆ ಆಗೋದೇ ಇಲ್ಲ, 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅನ್ನುವ ಮಾತನ್ನು ಹೇಳ್ತಾ ಇದ್ದಂಥವರು ಈಗ ವ್ಯಕ್ತಿ ಪೂಜೆ ಬಗ್ಗೆ ಮಾತಾಡ್ತಿದ್ದಾರೆ. ಯಾರೂ ಕೂಡ ಪಕ್ಷಕ್ಕೆ ಅನಿವಾರ್ಯ ಅಲ್ಲ ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೇ ಮುಖ್ಯಮಂತ್ರಿ ಸ್ಥಾನ ಬದಲಾಗೋದೇ ಆದರೆ ಅದು ದಲಿತರಿಗೆ ಸಿಗಲಿ ಅನ್ನುವುದಕ್ಕೂ ಕೂಡ ದೊಡ್ಡ ತಂತ್ರವನ್ನು ಅಥವಾ ದೊಡ್ಡ ಕಾರ್ಯತಂತ್ರವನ್ನು ಮಹದೇವಪ್ಪ ರೂಪಿಸ್ತಾ ಇದ್ದಾರೆ. ಇದು ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೇಳಿಬಿಡ್ತಾರೆ ಅನ್ನುವ ಮಾತುಗಳ ದೊಡ್ಡ ಮಟ್ಟದಲ್ಲಿ ಕೇಳಿಬರುತ್ತಿರುವುದರ ಹಿನ್ನೆಲೆಯಲ್ಲಿ ದಲಿತ ಹೆಸರಿನಲ್ಲಿ ಮಹದೇವಪ್ಪ ಅವರು ತಮ್ಮ ಹಕ್ಕು ಪ್ರತಿಪಾದನೆಯನ್ನು ಮಾಡ್ತಾ ಹೊರಟಿರುವಂಥದ್ದು ರಾಜಕೀಯದ ಅಂಗಳದಲ್ಲಿ ದೊಡ್ಡ ಚರ್ಚೆಯ ವಿಷಯ ಆಗ್ತಾ ಇದೆ. ಇದರಿಂದಾಗಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಯಾರು ಅನ್ನುವ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲೇ ಅಸಮಾಧಾನಗಳು ಎದ್ದು ನಿಲ್ತಾ ಇವೆ. ಇದು ಯಾವ ಹಂತಕ್ಕೆ ಹೋಗಿ ನಿಲ್ತದೆ ಅನ್ನುವಂತಹ ಕದನ ಕುತೂಹಲ ನಮ್ಮ ಮುಂದೆ ಇದ್ದೇ ಇದೆ. ಇದರ ಫಲಿತಾಂಶ ಏನಾಗಲಿದೆ ಅನ್ನುವಂಥದ್ದು, ನಾಯಕತ್ವ ಬದಲಾವಣೆ ಆಗುತ್ತಾ ಅಥವಾ ಆಗೋದಿಲ್ಲ, ಬದಲಾವಣೆ ಆಗೋದೇ ನಿಜವಾದರೆ ಆ ಮುಖ್ಯಮಂತ್ರಿ ಪಟ್ಟ ಯಾರಿಗೆ ದಕ್ಕುತ್ತೆ? ಸತೀಶ್ ಜಾರಕಿಹೊಳಿ ಅವರಿಗೆ ಆ ಪಟ್ಟವನ್ನು ಕಟ್ಟೋದಕ್ಕೆ ಸಿದ್ದರಾಮಯ್ಯ ಹೋಗಿದ್ದೇ ಆದರೆ ಆ ಸಂದರ್ಭದಲ್ಲಿ ಮಹದೇವಪ್ಪ ಬಹಿರಂಗವಾಗಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ತಿರುಗಿ ಬೀಳ್ತಾರೆ ಅನ್ನುವಂತಹ ವಿಶ್ಲೇಷಣೆಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ನಡೀತಾ ಇವೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.